ನೇರವಾಗಿ ನಿಮಗೆ
ನಾನು ಅಧ್ಯಕ್ಷ ಆಗ್ತೀನಿ ಅಂತಕ್ಕಂಥ ಮಾತನ್ನು ಎಲ್ಲಿಯೂ ಹೇಳಿಲ್ಲ. ನಾನು ಅಪೇಕ್ಷಿತನೂ ಅಲ್ಲ. ನಾನು ಅಧ್ಯಕ್ಷ ಆಗಿದ್ದೀನಿ, ಉಪಾಧ್ಯಕ್ಷ ಆಗಿದ್ದೀನಿ, ಅಪೆಕ್ಸ್ ಬ್ಯಾಂಕ್ ಉಪಾಧ್ಯಕ್ಷ ಆಗಿದ್ದೀನಿ, ಮೂವತ್ತು ವರ್ಷ ಸೇವೆ ಮಾಡಿದ್ದೀನಿ, ಸಹಕಾರಿ ಸಚಿವನಾಗಿದ್ದೀನಿ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದೀನಿ. ಹೋಗಿ ತಿರುಗಿ ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷ ಆಗುವಂಥ ಭ್ರಮೆ ನನಗಿಲ್ಲ. ಕ್ಷೇತ್ರದ ಜನತೆ ನನ್ನನ್ನು ಭಾಳಷ್ಟು ಎತ್ತರಕ್ಕೆ ಓದ್ಬಿಟ್ಟಿದ್ದಾರೆ. ಇಂಥದ್ರಲ್ಲಿ ನಾನು ಅಧ್ಯಕ್ಷ ಆಗ್ತೀನಿ ಅಂತಕ್ಕಂಥ ಮಾತು ಎಲ್ಲಿಯೂ ಕೂಡ ನಾನು ಹೇಳಿದ್ದಕ್ಕಂಥ ಉದಾಹರಣೆಯೂ ಇಲ್ಲ. ಚುನಾವಣೆ ನಿನ್ನೆ ಆಗಿದೆ. ಇನ್ನೂ ನಾಲ್ಕು ಕ್ಷೇತ್ರದ ಚುನಾವಣೆ ಘೋಷಣೆ ಆಗಬೇಕಾಗಿದೆ. ಅದು ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದು ನ್ಯಾಯಾಲಯ ತೀರ್ಪು ಬಂದ ಮೇಲೆ ಘೋಷಣೆ ಆಗುತ್ತೆ. ಅದಾದಮೇಲೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಆ ಸಂದರ್ಭಕ್ಕನುಸಾರವಾಗಿ ಆವತ್ತಿನ ದಿವಸ ನಾವು ಮಾತುಗಳನ್ನು ಆಡಬೇಕಾಗತ್ತೆ. ರಾಜಕಾರಣ ಯಾವತ್ತೂ ನಿಂತ ನೀರಲ್ಲ, ಹರಿತಾ ಇರ್ತದೆ. ರಾಜಕಾರಣದಲ್ಲಿ ಯಾರೂ ಶತ್ರುಗಳು ಇರೋದಿಲ್ಲ, ಯಾರೂ ವೈರಿಗಳು ಇರೋಲ್ಲ, ಮಿತ್ರರು ಇರಲ್ಲ. ಮಿತ್ರರು ಇರ್ತಾರೆ, ಶತ್ರುಗಳು ಆಗ್ತಾರೆ. ಕಾಲಾನುಸಾರ ಸಂದರ್ಭಗಳು ಬಂದಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಅದೇ ಹೇಳ್ತಾ ಇದ್ದಾರೆ, ಕತ್ತಿ ಬನ ಯಾವುದೇ ಕಾರಣಕ್ಕೂ ಇಲ್ಲಿ ಅಧ್ಯಕ್ಷಗಿರಿ ಉಪಾಧ್ಯಕ್ಷಗಿರಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮದೇ ನಾವು ವಿನ್ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲರೂ ಅದನ್ನು ಹೇಳಬೇಕಾಗತ್ತೆ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಈಗ ಅಸೆಂಬ್ಲಿ ಚುನಾವಣೆ ನಡೆದಾಗ ನಾವೇ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನಮ್ಮವರೇ ಮುಖ್ಯಮಂತ್ರಿ ಆಗ್ತಾರಂತ ಎಲ್ಲರೂ ಹೇಳ್ತಾರಲ್ಲ. ತೀರ್ಪು ಚುನಾವಣೆ ಆದಮೇಲೆ ಗೊತ್ತಾಗೋದು. ನೋಡೋಣ, ಕಾಲ್ ಬಂದಾಗ
ಕತ್ತಿ ನೀವು ಚುನಾವಣೆ ಇನ್ನೇ ನಾಲ್ಕೈದು ದಿನ ಇದ್ದಾಗ ಅಷ್ಟೇ ಗುರುತಿಸ್ಕೊಂಡ್ರಿ ಒಂದೇ ವೇದಿಕೆಯಲ್ಲಿ. ಏನಾದರೂ ಮೊದಲಾಗಿದ್ರೆ ಏನೋ ಈ ಫಲಿತಾಂಶ ಒಂದು ರೀತಿ ಬದಲಾವಣೆ ಆಗೋ ಸಾಧ್ಯತೆ ಇತ್ತಾ? ಯಾವ ರೀತಿ ಅಂತ?
ಅದ್ರ ಬಗ್ಗೆ ಯಾವ ಚರ್ಚೆ ಮಾಡೋದಲ್ಲ ಈಗ. ಇವತ್ತು ದೀಪಾವಳಿ ಹೊಸ ದಿವಸ. ಇವತ್ತು ದೀಪಾವಳಿ ಮುಂದೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಬಯಸ್ತೇನೆ.
ಶುಕ್ರದೇಶ ಪ್ರಾರಂಭವಾಗ್ತೀರಿ ಅಂತ ಇತ್ತಂದ್ರೆ ಡಿಸೆಂಬರ್ನಲ್ಲಿ, ಅದು ಯಾವ ರೀತಿ ಶುಕ್ರದೇಶ ಅಂತ ಗೊಂದಲ ಮೂಡಿದೆ ಎಲ್ಲರಿಗೂ.
ಆ ಗೊಂದಲ ಹಂಗೆ ಇರಬೇಕದು, ಅದು ಉದಯ ಆದಮೇಲೆ ಗೊತ್ತಾಗುತ್ತೆ.
ಇಲ್ಲ, ಯಾವ ರೀತಿ ಅಂತ ಏನು ಸಚಿವ ಸ್ಥಾನನ ಅಥವಾ ನವೆಂಬರ್ ಕ್ರಾಂತಿಯಿಂದ ನೀವು ಸಚಿವ ಸ್ಥಾನ ಹೊಂದಿರ್ತೀರ?
ಅದನ್ನು ಅದನ್ನೇ ಅದು ಯಾವುದು ಅದು ಯಾವುದು ಕೂಡ ಅದನ್ನು ಹೇಳಿದರೆ ಅದಕ್ಕೆ ಅರ್ಥ ಉಳಿದು ಸಂದರ್ಭ ಬಂದಾಗ ನಿಮಗೆಲ್ಲ ಗೊತ್ತಾಗುತ್ತೆ.
ಆದಷ್ಟು ಬೇಗ ಸಿಗುತ್ತಾ ಅದು ಏನು ಅಂತ ಡಿಸೆಂಬರ್ನಲ್ಲಿ ಅದು?
ಡಿಸೆಂಬರ್ ಆದಮೇಲೆ ಅಂತ ಹೇಳಿದ್ದೀನಿ, ನೋಡೋಣ.
ಹಾಂ
ಎರಡು ಸಾವಿರ ಇಪ್ಪತ್ತಾರು ಬರುತ್ತೆ, ಇಪ್ಪತ್ತಾರು ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೀನಿ.
ಹಾಂ
ರಾಜ್ಯಕ್ಕೆ ದೇಶಕ್ಕೆ ಸುಖ ದೇಶ ಸಿಗುತ್ತೆ, ಒಳ್ಳೇದಾಗುವಂತ ಕಾಲ್ ಬರ್ತವೆ.
ಹಾಂ.
Thank you.